ನಮ್ಮ ಸರ್ಕಾರ ಏನು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದು 100 ವರ್ಷ ಆಚರಣೆಯನ್ನು ಮಾಡ್ತಾ ಇರುವಾಗ ಸರಾಯಿ ಮಾರಾಟದ ವಿರುದ್ಧ ಹೋರಾಟ ನಡೀತಾ ಇರೋದು ಭಾಳ ಸಿಂಬಾಲಿಕ್, ಅದೊಂದು ಮಹತ್ವದ್ದು ಅಂತ ನಾನು ಭಾವಿಸ್ತೇನೆ. ಇದು ಪಾಪದ ಹಣದಿಂದ ನಾವು ಸರ್ಕಾರಕ್ಕೆ ಆದಾಯ ಪಡೆಯೋದು ಸರಿಯಲ್ಲ. ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಸರಿಯಲ್ಲ. ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಡ್ರಗ್ಸ್ ಕೂಡ ಇವತ್ತು ನಡೀತಾ ಇದೆ. ಅದನ್ನು ಕೂಡ ನಿಷೇಧ ಮಾಡಬೇಕು ಅಂಥೇಳಿ ನಾನು, ಮೇಧಾ ಪಾಟ್ಕರ್ ಅವರು ಇಡೀ ದೇಶದಾದ್ಯಂತ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಜನ ಹಳ್ಳಿಗಳಿಗೆ ಹೋದಾಗ ಏನು ಹೇಳ್ತಾರೆ ಗೊತ್ತಾ? ನಿಮಗೆ ಅಕ್ಕಿ ಬೇಡ, ನಿಮ್ಗೆ ಗೋಧಿ ಬೇಡ, ನಿಮ್ದು ಯಾವುದೂ ದುಡ್ಡು ಬೇಡ, ನಮಗೆ ಸರಾಯಿ ನಿಷೇಧ ಮಾಡಿರಿ. ದಲಿತರ ಓಣಿಯಲ್ಲಿ, ಲಂಬಾಣಿ ತಾಂಡಗಳಲ್ಲಿ, ಬಡವರಲ್ಲಿ ಈ ಮಾತನ್ನು ನಾನು ಕೇಳ್ತಾ ಇದ್ದೀನಿ. ಇವತ್ತು ಅವರಿಗೆ ಅಷ್ಟೊಂದು ಕಷ್ಟ ಇದೆ ಇದರಿಂದ.
ಸರಾಯಿ ಬೇಡ, ಸರಾಯಿ ಬೇಡ.
ಇಡೀ ರಾಜ್ಯದಾದ್ಯಂತ ಸಾವಿರಾರು ಹೆಣ್ಣು ಮಕ್ಕಳು, ತಾಯಂದಿರು, ಅಕ್ಕತಂಗಿಯರು ಅತ್ಯಂತ ಮಹತ್ವದ ವಿಷಯವನ್ನು ಎತ್ಕೊಂಡು ರಾಜ್ಯದ ರಾಜಧಾನಿಗೆ ಬಂದಿದ್ದಾರೆ. ಇದಕ್ಕಿಂತ ಮುಂಚೆನೂ ಕೂಡ ಇಂಥದ್ದೊಂದು ಹೋರಾಟ ಅವರು ಮಾಡಿದರು. ಮೇಧಾ ಪಾಟ್ಕರ್ ಅವರು ರಾಯಚೂರಿನಲ್ಲಿ ಹೋಗಿ ಇವರಿಗೆ ಸಮರ್ಥನೆ ನೀಡಿದರು, ನಾನು ಕೂಡ ಹೋಗಿದ್ದೆ. ಇದು ಗಾಂಧಿ ಭಾರತ. ಆಮೇಲೆ ನಮ್ಮ ಸರ್ಕಾರ ಏನು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದು 100 ವರ್ಷ ಆಚರಣೆಯನ್ನು ಮಾಡ್ತಾ ಇರುವಾಗ ಈ ಸರಾಯಿ ಮಾರಾಟದ ವಿರುದ್ಧ ಹೋರಾಟ ನಡೀತಾ ಇರೋದು ಭಾಳ ಸಿಂಬಾಲಿಕ್, ಅದೊಂದು ಮಹತ್ವದ್ದು ಅಂತ ನಾನು ಭಾವಿಸ್ತೇನೆ. ಇದು ಪಾಪದ ಹಣದಿಂದ ನಾವು ಸರ್ಕಾರಕ್ಕೆ ಆದಾಯ ಪಡೆಯೋದು ಸರಿಯಲ್ಲ. ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಸರಿಯಲ್ಲ. ಇವತ್ತೇನು ಬೇಕಾಬಿಟ್ಟೆ ಮದ್ಯ ಮಾರಾಟ ರಾಜ್ಯದಲ್ಲಿ, ಹೋಟೆಲ್ನಲ್ಲಿ, ಆಮೇಲೆ ಕಿರಾಣಿ ಅಂಗಡಿಯಲ್ಲಿ, ಪಾನ್ ಡಬ್ಬದಲ್ಲಿ, ಈವನ್ ಮಿಸ್ ಕಾಲ್ ಕೊಟ್ಟರೆ ಮನೆ ಡೆಲಿವರಿ ಕೊಡುವಂಥ ಸಿಸ್ಟಮು ಕೂಡ ಇವತ್ತು ನಡೀತಾ ಇದೆ. ಡೆಲಿವರಿ ಮನೆಯವರೆಗೆ, ಹೋಮ್ ಡೆಲಿವರಿ. ಇದರಿಂದ ಸಾಕಷ್ಟು ಕುಟುಂಬಗಳು ಬೀದಿಗೆ ಬಿದ್ದಿದ್ದಾವೆ, ಎಷ್ಟೋ ಯುವಕರು ಸತ್ತಿದ್ದಾರೆ, ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ತಾಯಂದಿರು ಭಾಳ ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಇದಕ್ಕೆ ಸಮರ್ಥನೆ ಕೊಡೋದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನಮ್ಮ ಜೊತೆಗೆ ನಮ್ಮ ಕರ್ನಾಟಕದ ಮದ್ಯ ಸಂಯಮ ಮಂಡಳಿ ಅಧ್ಯಕ್ಷರಾದಂಥ ಶರಣಪ್ಪ ಸಲಾದ್ಪುರು ಅವರು ನನ್ನ ಜೊತೆಗಿದ್ದಾರೆ. ಇದು ನಾವು ಸಮಾನ ಮನಸ್ಕರು ಈ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಸರ್, ಇಷ್ಟೊಂದು ಜನ ಶಾಸಕರು ಇದ್ದಾರೆ, ಬಟ್ ನಿಮಗೆ ಯಾಕೆ ಅನಿಸುತ್ತೆ ಸರ್ ಇದಕ್ಕೆ ಬೆಂಬಲ ಕೊಡೋದು?
ಇಲ್ಲ, ನನ್ನ ಬದ್ಧತೆ ಅದು.
Da, da dee da
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನನ್ನ ಬದ್ಧತೆ ಅದು. ಇದರಿಂದ ಭಾಳ ದೊಡ್ಡ ಹಾನಿ ಇದೆ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯದ ಹೆಣ್ಮಕ್ಳಿಗೆ. ಅಷ್ಟೇ ಅಲ್ಲ, ಡ್ರಗ್ಸ್ ಕೂಡ ಅದು ದೊಡ್ಡ ವ್ಯಾಪಕವಾಗಿ ಹಬ್ತಾ ಇದೆ. ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಡ್ರಗ್ಸ್ ಕೂಡ ಇವತ್ತು ನಡೀತಾ ಇದೆ. ಅದನ್ನು ಕೂಡ ನಿಷೇಧ ಮಾಡಬೇಕು ಅಂಥೇಳಿ ನಾನು, ಮೇಧಾ ಪಾಟ್ಕರ್ ಅವರು ಇಡೀ ದೇಶದಾದ್ಯಂತ ಚಳವಳಿಯನ್ನು ಮಾಡ್ತಾಯಿದ್ದೀವಿ. ನಾವು ಅಮೃತ್ಸರಕ್ಕೆ ಹೋಗಿದ್ದೀವಿ, ಅಲ್ಲಿ ಒಂದು ದೊಡ್ಡ ಸಭೆ ಆಯಿತು. ಹೀಗಾಗಿ ಇದೊಂದು ಸಾಮಾಜಿಕ ಪಿಡುಗು, ಇದು ಹೋಗದೆ ಹೋಗಿದ್ದರೆ ನಮ್ಮ ದೇಶ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೊನೆಗೆ ಸಿದ್ದರಾಮಯ್ಯ ಹತ್ರ ಮಾತನಾಡಿದಾಗ ರಾಜ್ಯ ಮಟ್ಟಕ್ಕೆ ಇದನ್ನು ನಿಷೇಧ ಮಾಡಿದ್ರೆ ಯಶಸ್ವಿ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ಸತ್ಯ ಕೂಡ ಇದೆ. ಹಿಂದೆ ತೆಲಂಗಾಣದಲ್ಲಿ ಎನ್.ಟಿ. ರಾಮರಾಯರು ಮಾಡಿದರೂ ಯಶಸ್ವಿ ಆಗಲಿಲ್ಲ, ಕೇರಳದಲ್ಲಿ ಮಾಡಿದ್ರು ಯಶಸ್ವಿ ಆಗಲಿಲ್ಲ, ಮತ್ತು ಗುಜರಾತ್ನಲ್ಲಿ ಮಾಡಿ ಕೂಡ ಮಾಡದೇ ಇದ್ದಂಗಿದೆ. ಆದರೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಸರ್ಕಾರ ಇದಕ್ಕೆ ಭಾಳ ಖಡಕ್ಕಾದಂಥ ಕಾನೂನನ್ನು ತಂದಿದ್ದಾರೆ. ಅದರಿಂದ 70% ನಿಯಂತ್ರಣದಲ್ಲಿದೆ. ಅಂಥದ್ದಾದರೂ ಕಾನೂನನ್ನು ನಮ್ಮ ರಾಜ್ಯದಲ್ಲಿ ತರಬೇಕು. ಇಲ್ಲ ದೇಶದಾದ್ಯಂತ ಪಾನ ನಿಷೇಧ ಮಾಡೋದಕ್ಕೆ ಏನೋ ಮೋದಿಯವರು ಧರ್ಮ, ಸಂಸ್ಕೃತಿ, ಅನೇಕ ಹೊಸ ಹೊಸ ವಿಚಾರಗಳನ್ನು ಹೇಳ್ತಾ ಇದ್ದಾರಲ್ಲ, ಮಾನ್ಯ ಮೋದಿಯವರಿಗೆ ನಾನು ವಿನಂತಿ ಮಾಡ್ಕೋತೇನೆ, ದೇಶದಾದ್ಯಂತ ಇದನ್ನು ನಿಷೇಧ ಮಾಡಬೇಕು. ಆವಾಗ ಮಾತ್ರ ನಿಯಂತ್ರಣ ಆಗಲಿಕ್ಕೆ ಸಾಧ್ಯತೆ ಇದೆ.
ಸರ್, ಈ ಬಾರಿ ಅಧಿವೇಶನದಲ್ಲಿ ಈ ಬಗ್ಗೆ ಏನಾದರೂ ಧ್ವನಿ ಎತ್ತೀರಾ ಸರ್?
ನಾನು ಕಳೆದ ಅಧಿವೇಶನದಲ್ಲಿ ಭಾಳ ಬಹಿರಂಗವಾಗಿ ಮಾತಾಡಿದ್ದೀನಿ. ಇದು ಪಾಪದ ಹಣದಿಂದ ಸರ್ಕಾರ ನಡೆಸೋದು ಬೇಡ, ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಬೇಡ. ನಮ್ಮ ಜನ ಹಳ್ಳಿಗಳಿಗೆ ಹೋದಾಗ ಏನು ಹೇಳ್ತಾರೆ ಗೊತ್ತಾ, ನಮ್ಮ ಹೆಣ್ಮಕ್ಳು ನಿಮಗೆ ಅಕ್ಕಿ ಬೇಡ, ನಿಮ್ಗೆ ಗೋಧಿ ಬೇಡ, ನಿಮ್ದು ಯಾವುದೋ ದುಡ್ಡು ಬೇಡ, ನಮಗೆ ಸರಾಯಿ ನಿಷೇಧ ಮಾಡಿರಿ. ದಲಿತರ ಓಣಿಯಲ್ಲಿ, ಲಂಬಾಣಿ ತಾಂಡಗಳಲ್ಲಿ, ಬಡವರಲ್ಲಿ ಈ ಮಾತನ್ನು ನಾನು ಕೇಳ್ತಾ ಇದ್ದೀನಿ. ಇವತ್ತು ಅವರಿಗೆ ಅಷ್ಟೊಂದು ಕಷ್ಟ ಇದೆ. ಇದರಿಂದ ಆದಾಯ ಮೂಲಗಳು ಹೆಚ್ಚಿಗೆ ಮಾಡೋಕೆ ಬೇಕಾದರೆ ಶ್ರೀಮಂತರ ಜೇಬಿಗೆ ಕೈ ಹಾಕ್ರಿ. ಇನ್ನೂ ವಿಲಾಸಿ ವಸ್ತುಗಳನ್ನು ಉಪಭೋಗ ಮಾಡುವಂಥ ದೊಡ್ಡ ಸಮುದಾಯನೇ ಇದೆ. ಅರ್ಬನ್ ಪಟ್ಟಣ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ಅನುಕೂಲಸ್ಥರಿದ್ದಾರೆ, ಅವ್ರ ಜೇಬಿಗೆ ಕೈ ಹಾಕ್ರಿ. ಪಾಪ ಈ ಬಡವರಿಗೆ ನೀವು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ಳೋದು ಸರಿಯಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.